ಎಲ್ರಿಗೂ ನಮಸ್ಕಾರ. ಫಾರೆಸ್ಟು ಈಗ ಮೊನ್ನೆ ಶುಕ್ರವಾರ ರಿಲೀಸ್ ಆಗಿದೆ. ನಿಜವಾಗ್ಲೂ ಖುಷಿ ಆಗ್ತಾ ಇದೆ. ಯಾಕೆಂದರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟು, ಒಂದು ಹಾರರ್ ಕಾಮಿಡಿ ಚಿತ್ರ, ಒಂದು ಸಸ್ಪೆನ್ಸು ಎಲ್ಲನೂ ಇದೆ. ನಮ್ಮ ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಾವು ಹೇಳ್ತಾನೆ ಇರ್ತೀವಿ, ಪ್ರತಿ ಸಿನಿಮಾಗೂ ನಾವು ಆ್ಯಕ್ಟ್ ಮಾಡಿರೋದು ಚೆನ್ನಾಗಿದೆ ಅಂತ 100% ನಾವು ಹೇಳಲೇಬೇಕು. ಬಟ್ ಇದು ತುಂಬ ಚೆನ್ನಾಗಿದೆ. ಹಂಗಾಗಿ ಇನ್ನೂ ಒಂದು ಸಲ ಹೇಳ್ತಾ ಇದ್ದೀವಿ. ಏನಾಗಿದೆ ಅಂದರೆ ಎಲ್ಲ ಕಡೆ ಚೆನ್ನಾಗಾಗ್ತಿದೆ, ಬಟ್ ಕಲೆಕ್ಷನ್ ಸ್ವಲ್ಪ ಅಂದರೆ ಶುಕ್ರವಾರ ಕಂಪೇರ್ ಮಾಡಿದ್ರೆ ಶನಿವಾರ ತುಂಬ ಚೆನ್ನಾಗಾಯಿತು. ಇವತ್ತು ಭಾನುವಾರ ಇನ್ನೂ ಇಂಪ್ರೂವ್ ಆಗಿದೆ. ಸೊ ದಯಮಾಡಿ ಎಲ್ಲರೂ ಫ್ಯಾಮಿಲಿ ಬಂದು ನೋಡೋ ಅಂಥ ಚಿತ್ರ. ಯಾರ್ಯಾರು ನೋಡಿದ್ದೀರಾ ಎಲ್ರಿಗೂ thanks. ಯಾರ್ಯಾರು ನೋಡಿಲ್ಲ ದಯಮಾಡಿ ಬಂದು ಈ ಫಾರೆಸ್ಟ್ ಚಿತ್ರನ ನೋಡಿ, ಹರಸಿ, ಆಶೀರ್ವದಿಸಿ.
ಚಿಕ್ಕಣ್ಣ, ರಂಗಾಯಣ ರಘು ಮತ್ತು ನಿಮ್ಮ ಕ್ಯಾರೆಕ್ಟರ್ ಭಾಳ ಎಂಜಾಯ್ ಮಾಡ್ತಾರೆ ಜನ. ನೀವು ಜನಗಳ ಮಧ್ಯೆ ಕೂತ್ಕೊಂಡು ನೋಡಿದಾಗ ಏನು ಅನ್ಸುತ್ತೆ?
ಇಲ್ಲ, ಇದು ನಾನು ಈ ಥರದ್ದು ಒಂದು ಫುಲ್ ಲೆಂತು ಕಾಮಿಡಿ ಕ್ಯಾರೆಕ್ಟರ್ ಮಾಡಿ ತುಂಬ ವರ್ಷಗಳಾಗೋಗಿತ್ತು. ನನಗೇನು ಆಲ್ಮೋಸ್ಟು ಅಧ್ಯಕ್ಷ ಆದ ಒಂಥರ ಅಧ್ಯಕ್ಷ ನೋಡ್ದಂಗೆ ಆಯಿತು. ಅಲ್ಲಿ ಶರಣ್ ಸರ್ ಇದ್ದರು, ಇಲ್ಲಿ ರಂಗಾಯಣ ರಘು ಅವರು ಇದ್ದಾರೆ. ತುಂಬ ಚೆನ್ನಾಗಿದೆ ಎಲ್ರದ್ದು. ಅನೀಶ್ ಅವ್ರದ್ದು, ಗುರುನಂದನ್ ಅವ್ರದ್ದು, ರಂಗಾಯಣ ರಘು ಸರ್ದು ಮತ್ತು ಅರ್ಚನಾ ಕೊಟ್ಟಿಗೆ ಅವರು, ಒಬ್ಬೊಬ್ಬರ ಪಾತ್ರನೂ ತುಂಬ ಚೆನ್ನಾಗಿ ಡೈರೆಕ್ಟರ್ ಕೊಟ್ಕೊಟ್ಟಿದ್ದಾರೆ. ಸೆಕೆಂಡ್ ಹಾಫಲ್ಲಿ ಸಿಕ್ಕಾಪಟ್ಟೆ ನಿಮಗೆ ಸರ್ಪ್ರೈಸ್ ಆಗಿ ಒಂದೊಂದಷ್ಟು ಕ್ಯಾರೆಕ್ಟರ್ಗಳು, ಹೊಸ ಕ್ಯಾರೆಕ್ಟರ್ಗಳೆಲ್ಲ ಬರ್ತಾ ಹೋಗುತ್ತೆ. ಒಂದು ಅಮಾಯಕರ ತಂಡ ಚಿನ್ನ ಕದಿಯೋಕೆ ಹೋದ್ರೆ ಏನೇನಾಗುತ್ತೆ ಅನ್ನೋದನ್ನ, ಚಿನ್ನ ಎತ್ಕೊಂಬರಕ್ಕೆ ಹೋದರೆ, ನಿಧಿ ಹುಡ್ಕೊಂಡು ಹೋದ್ರೆ ಏನೇನಾಗುತ್ತೆ ಅಂತ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ದಯಮಾಡಿ ಎಲ್ಲರೂ ಬನ್ನಿ, ಒಂದೊಳ್ಳೆ ಚಿತ್ರ ನೋಡಿ, ಹರ್ಸಿ ಗೆಲ್ಸಿ.
ಅದೇ ಸಿನಿಮಾಗಳು ಹಿಟ್ಟಾಗ್ತಿರೋದು ಖುಷಿ ವಿಷಯ. ಭಾಳ ಸಿನಿಮಾಗಳು ತುಂಬ ಇದಾಗ್ತಾ ಇದೆ, ತೊಂದರೆ, ಯಾರು ಬಂದು ನೋಡ್ತಾ ಇಲ್ಲ ಅದು ಇದು ಅಂತ. ಸಿನಿಮಾ ತುಂಬ ಚೆನ್ನಾಗಿದೆ, ಆದರೆ ನೀವುಗಳು ಯಾರು ಪ್ರಮೋಷನ್ ಎಲ್ಲೂ ಕಾಣಿಸ್ಕೊತಾ ಇಲ್ಲ. ನಾಯಕ ನಟರು ಮೂರ್ನಾಲ್ಕು ಜನ ಇದ್ದೀರಾ, ನೀವು ಎಲ್ಲೂ ಎಲ್ಲೂ ಕಾಣಿಸ್ಕೊತಿಲ್ಲ. ಯಾಕೆ ಪ್ರಮೋಷನ್ ಮಾಡ್ತಾ ಇಲ್ಲ?
ಈಗ ಯಾರಾದರೂ ಪ್ರಮೋಷನ್ಗೆ ನಾವೇ ಫೋನ್ ಮಾಡಿ ಮಾಡಿ ಬರ್ತೀವಿ ಅನ್ನೋಕ್ಕಾಗತ್ತಾ? ಕರಿಬೇಕು. ಯಾರೋ ಮಾಡಿದ್ವಿ. ಈಗ ಮೊನ್ನೆ ಪ್ರೀ ರಿಲೀಸ್ ಇವೆಂಟು ಬೆಳಗ್ಗೆ 9 ಗಂಟೆಯಿಂದ ರಾತ್ರಿ 10 ಗಂಟೆ ತನಕನೂ ಅಲ್ಲೇ ಇದ್ವಿ.
ಹೌದೌದು, ಮಾಡಿದ್ವಿ.
ಈಗ ಇವತ್ತು ಸೆಲೆಬ್ರಿಟಿ ಶೋ.
ಯಾಕೆ ಮೊನ್ನೆ ಥಿಯೇಟ್ರಲ್ಲಿ ಯಾರು ಕಾಣಿಸ್ಕೊಳ್ಳಿಲ್ಲ ರಿಲೀಸ್ ದಿವಸ, ಅದಕ್ಕೆ.
ಮೊನ್ನೆ ಥಿಯೇಟ್ರಲ್ಲಿ ಇನ್ನೊಂದು ಲಕ್ಷ್ಮೀಪುತ್ರ ಇತ್ತು.
ಮುಹೂರ್ತ ಇತ್ತು.
ಈ ಪಿಕ್ಚರ್ ಇದ್ದಾಗ ಆ ಪಿಕ್ಚರ್ ಪ್ರಮೋಷನ್ ಬೇಡ, ನಂದು ಮುಹೂರ್ತ ಇತ್ತು, ಪ್ರೆಸ್ ಮೀಟ್ ಇತ್ತು, ಹಂಗಾಗಿ ಬರೋಕ್ಕಾಗಿಲ್ಲ. ಇವತ್ತು ಬಂದಿದ್ದು. Thank you.